ರಚ್ಚಕಯ್ಯ, ನಮ್ಮ ಮಾಮ್ಗೆ ಏನು ಹುಚ್ಚಪ್ಪ ಹೇಳತ್ಲೆಗೆ. ಅಯ್ಯಮ್ಮಗೆ ಮುದ್ದೆ ಮಾಡಿಕ್ರಿ ಅಂತ ಹೇಳಿ ಹಂಗೆ ಹೆಂಗಾಡುತ್ತಲ್ಲ. ಹೇಳು, ನಮ್ಮ ಅಮ್ಮ ಯಾತ ಮನುಷ್ಯನ ಏನು?
ಯಾಕೆ ಕೆಂಪಮ್ಮ ಹಂಗೆ ಬೈಕೆಂಪ್ತಾ ಇದೆಯಾ?
ನಿಮ್ಮ ಅಪ್ಪ ಕಣಪ್ಪ, ಆ ಸಾವ್ಕಾತಿಗೆ ಮುದ್ದೆ ಮಾಡ್ರಿ ಅಂತ ಹೇಳಿ ಹೇಳ್ತಾವತ್ತು. ಅದಕ್ಕೇನೆ ನಾವು ಆವತ್ತಿಂದ ನಮ್ಮ ಮಾತಾಡ್ಸಿಲ್ಲ ನಿಮ್ಮ ಅಪ್ಪಗೆ. ಅದಕ್ಕೇನೆ ನಮ್ಮನ್ನ ಸಿಟ್ಟು ಮಾಡ್ಕೊಂಡೈತಿ, ಮಾತಾಡ್ಸಲ್ಲ. ಹಂಗೇನೆ ಅವಳಿಗೆ ಮುದ್ದೆ ಮಾಡಿಕ್ಬೇಕಂತೆ ನಾವು ಅವಳು ಸಾವ್ಕಾತಿಗೆ. ನಾವು ಅದಕ್ಕೆ ಈ ವಿಷಯ ಹೇಳ್ಬಾರ್ದು ಹೇಳ್ಬಾರ್ದು ಅಂದಂಗೆಲ್ಲನ ನಿಮ್ಮ ಅಪ್ಪ ಇದು ಜಾಸ್ತಿ ಆಗ್ತೈತೆ, ನಾವು ಮಾಡಲ್ಲ ಅಂದ್ವಿ ಅವತ್ತಿಂದ. ಅದಕ್ಕೇನೆ ನಮ್ಮ ಮೇಲೆ ಮುಂಚ್ಕೊಂಡೈತಿ. ಬಿಡು, ನಾವು ಹೇಳ್ದಂಗೆ ಏನು ಕೇಳಬೇಡ್ರಿ ನೀವು, ಹಂಗೆ ಹಿಂಗೆ ಅಂತ ಮಾತಾಡ್ತೈತಲ್ಲ.
ನನಗೆ ಗೊತ್ತಿಲ್ಲಮ್ಮ. ನೀವು ಇವತ್ತೇ ಹೇಳ್ತಾ ಇರೋದು ನನ್ನ ತಗಿ ಈ ವಿಷಯನ. ನೀವು ಹೇಳಿದ್ರೆ ನನಗೆ ಗೊತ್ತಾಗೋದು. ಗೊತ್ತಾಗಿದ್ರೆ ನಾನೆಲ್ಲ ಹೇಳ್ತಿದ್ದೆ. ಯಾಕಪ್ಪ ನೀನು ಸುಮ್ಮನಿರ್ಬೇಕು, ಆ ಎಮ್ಮೇನೋ ಬಂದ್ಬಿಟ್ರಿ ಏನಿಲ್ಲ ಇಲ್ಲಿಗೆ ಅಂತ ಹೇಳಿ. ಏನಿಲ್ಲ, ನಮ್ಮಪ್ಪ ಈಗ ಆ ಯಮ್ಮನ್ ಯಾಕೆ ಮಾತಾಡ್ಸುತ್ತಂತೆ?
ಯಾಕೆ ಮಾತಾಡ್ಸುತ್ತೋ ಏನೋ. ಆ ಯಮ್ಮನ್ನೇ ಮಾತಾಡ್ಸ್ಕೊಂಡು ಯಾವಾಗಲೂ ಅಲ್ಲೇ ಇರುತ್ತೆ. ಅದಕ್ಕೇನೆ ನಾವು ಬಿಡು ಹೇಳ್ಬಾರ್ದು ಹೇಳ್ಬಾರ್ದು ಅಂತ ಹೇಳಿ ಸುಮ್ಮನಿದೀವಿ. ಜಗಳ ಮಾಡಿದ್ರೆ ಸುಮ್ಮನೆ ಮನೆಯಾಗೆ ಜಗಳ ಅಂತೇಳಿ ಸುಮ್ಮನಿದೀವಿ. ನಿಂತಾಗೂ ಹೇಳಿಲ್ಲ. ಈ ಮಾಮ ವಾರದಿಂದನೂ ನಮ್ಮನ್ನ ಮಾತಾಡಿಸ್ತಿಲ್ಲ. ನಾವು ಇವತ್ತೇ ತಗೋ ಹೇಳಿಲ್ಲ ಗೊತ್ತೇ, ಅದಕ್ಕೆ ಇವತ್ತು ಹೇಳೋಣ ಅಂತೇಳಿ. ಯಾವಾಗ್ಲೂ ಅಯ್ಯಮ್ಮಂತಾಗೆ ಮಾತಾಡ್ತಾ ಕೂತ್ಕೊಂಡು ಬರೇನೆ ಇಲ್ಲದೆಲ್ಲ ಇದು ಮಾಡುತ್ತೆ. ಅವಳು ಅಯ್ಯಮ್ಮ ಸಿದ್ಲಿಂಗಂತಕೂ ಕರ್ಕೊಂಡು ಹೋಗಿದ್ಲಂತೆ 3 ಪಾಯಿಂಟ್ ಮಾಡ್ಸೋಕ್ಕೆ. ಮಾಮ್ ಹೇಳಕ್ಕೆ ಮಾಮ ಹೇಳ್ತಂತೆ. ಸಿದ್ಲಿಂಗ ಹೋಗಿ ಅದಕ್ಕೆ ಗಿರ್ಜಿಂಬೆ ಕಿಟಣ ಯಾರು ಹೇಳಿದ್ರು ನಾ ಮಾಡ್ಕೊಡಲ್ಲ ಅಂತ ಹೇಳಿದ್ಲಂತೆ. ಯಾತಮ್ಮ ಯಾತ ಹೇಳ್ತಾ ಇದ್ರ? ಅಲ್ಲ ಕಣತ್ತೆ, ನಮ್ಮ ಮಾಮ ಇವಾಗ ಆ ಸಾವ್ಕಾತೀರ್ ಬಂತಕ್ಕೆ ಆಗ್ಲೆಲ್ಲ ಹೋಗುತ್ತೆ, ಅಲ್ಲಿ ಮಾತಾಡೋದು ಅಲ್ಲಿರೋದು ಯಾವಾಗ್ಲೂ ಅಲ್ಲೇ ಕೂತ್ಕೊಂಡು ಮಾತಾಡ್ತಾ ಇರುತ್ತೆ. ಇವಾಗೆಲ್ಲನೂ ಜನ ಒಂಥರ ಮಾತಾಡ್ತಾರೆ, ಸಾವ್ಕಾತಿಗೂ ಕಿಟ್ಟಪ್ಪಗೂ ಏನೋ ಐತೆ ಅಂತೇಳಿ ಮಾತಾಡ್ತಾರೆ. ಇವಾಗ ನಾವು ನಿಂತಾಗ ಹೇಳ್ಬಾರ್ದು ಅಂತ ಹೇಳಿ ಸುಮ್ಮನಿದ್ವಿ. ಮಾಮ ಇಲ್ಲದ್ದೆಲ್ಲ ಇದು ಮಾಡ್ತೈತಿ.
ಹೌದೇ, ನನಗೆ ಗೊತ್ತಿರಲಿಲ್ಲ ಅಪ್ಪ ಎಲ್ಲಿಗೆ ಹೋಗೋದು ನಾನು ನೋಡಿರ್ಲಿಲ್ಲಪ್ಪ.
ಇಲ್ಲ, ಯಾವಾಗ್ಲೂ 24 ಗಂಟೆ ಹೋಗಿ ಅಲ್ಲೇ ಕೂತ್ಕೊಂಡಿರ್ತಾವ್ರ ಮಾತಾಡ್ತಿರುತ್ತೆ ಮುಂತಾಗಿ. ಹೌದೇನು, ನನಗೆ ಗೊತ್ತಿರಲಿಲ್ಲಮ್ಮ. ನಾನೇನು ನೆನ್ನೆಸ್ ಬಂದೆ ನೂರಿಂದಾನೆ. ನಾನು ನಮ್ಮ ಅಣ್ಣಗೆ ಹೇಳಿ ಕಳ್ಸಿದ್ನಲ್ಲ, ಅದಕ್ಕೆ ಊರಿಗೆ ಹೋಗಿದ್ದೆ. ನನಗೇನು ಗೊತ್ತು ಹಿಂಗೈತೆ ಅಂತ. ನಾನು ಅಲ್ವಂಗೆ ಅನ್ಕೊಂಡೆ, ನೆನ್ನೆಸ್ ಯಾಕೆ ಯಪ್ಪ ಹೋಗ್ತಾನೆ ಅಂತ ಅನ್ಕೊಂಡೆ. ಅಲ್ವನು ಏ ಅವ್ರು ಯಾರೋ ಬಂದವಳೆ ಮಾತಾಡಿಸ್ತಾನೇನೋ ಅಂತ ಅನ್ಕೊಂಡು ಹಿಂಗೈತೆ ಎಂಬುದು ಗೊತ್ತಿರಲಿಲ್ಲ. ಏನಾರ ಇದ್ರೆ ನಾನು ತಡಿ ನೋಡ್ತೀನಿ. ಅಲ್ಲ, ಅವತ್ತು ನಮಗೆ ಮುದ್ದೆ ಮಾಡ್ರಿ ಅಂತ ಹೇಳಿ ಎಷ್ಟು ಗಲಾಟೆ ಮಾಡ್ತಾ ಗೊತ್ತೇ ನಮ್ಮ ಮಾಮ. ನಾವು ಮಾಡಲ್ಲ ಅಂದಿದ್ಕೆ ಎಷ್ಟು ಜಗಳ ಮಾಡ್ತು. ಒಂದಿಟ್ಟು ನೋಡತ್ತೆ ನಮ್ಮ ಮಾಮ್ಗೆ. ನೀನು ನೋಡ್ಕೊಂಡು ಹೇಳ್ಬೇಕು ನೋಡಿ, ಏನಾರ ಹೋಗೋದು ಅದು ನೋಡ್ಕೊಂಡು ನೀನು ಸರಿಯಾಗಿ ಬೈಯಿ. ಹೋಗ್ಬೇಡಪ್ಪ ನೀನು ಆಗ್ಲಲ್ಲ, ಯಾರನ್ನ ಕಂತಾರೆ ಏನು ಅನ್ಕೊಂತಾರೆ ಅಂತ ಅನ್ನು. ಅವಳು ಒಳ್ಳೆಳಲ್ಲ ಯಮ್ಮ, ಬರೇ ನಾ ಎಸ ಮಾತಾಡಿ ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡ್ತಿರ್ತಾಳೆ. ಆ ಯಮ್ಮನ ನಂಬೇಡ ಅಂತ ಹೇಳು ಮಾಮ್ಗೆ. ಆ ಯಮ್ಮ ಬೋಲ್ ಒಳ್ಳೆಳಲ್ವಂತೆ. ಹಾಂ, ತಿಲ್ಲಿಂಗಣ್ಣನ ಹೆಂಗೆ ಬೈದಿದ್ಲಂತ ಹಂಗೆ ಬಾಯಿಗೆ ಬಂದಂಗೆ ಅಂತಾಳೆ. ನಾವು ಹೋಗಿ ಮಾತಾಡ್ಸೋ ಅಂಥದ್ದೇನು, ಅವಳು ಹಂಗೆ ಹಿಂಗೆ ಕಿಟ್ಟು ಮಾವ ಕಿಟ್ಟು ಮಾವ ಅಂತಾಳೆ, ಮಾಮ ಅಂತಾಳೆ ಮಾಮ ಅಂತಾಳೆ. ಅಣ್ಣ ಏನು ನಂಬಲ್ಲ, ಮಾಮ ಅಂಬದವಳು. ಹೌದೇ, ನಾನು ನೋಡ್ಲಿಲ್ಲಪ್ಪ, ನನಗೆ ಗೊತ್ತಿಲ್ಲ. ನಾನು ಊರಿಗೆ ಹೋಗಿದ್ನಲ್ಲ ಅದಕ್ಕೆ. ಓ, ಇಲ್ಲೇ ಸೇರ್ಕೊಂಡವಳೆ ನಂಗಾರೆ ಅವಳು. ಇವಾಗ ಇಲ್ಲೇ ಸೇರ್ಕೊಂಡವಳೆ, ಎಲ್ಲ ಪಾತ್ರೆ ಪಡ್ಗೆ ಎಲ್ಲ ತಗೊಂಬಂದು ಇವಾಗೆಲ್ಲ ಇಲ್ಲೇ ಸೇರ್ಕೊಂಡವಳೆ.
ಗಂಡ ಯಪ್ಪ ಅಲ್ಲಿ ಕೆಲ್ಸಕ್ಕೆ ಹೋಗ್ತಾನೆ, ಶನಿವಾರ ಭಾನುವಾರ ಬೋದ್ತಾನೆ. ಇವಳೊಬ್ಳೆ ಇಲ್ಲೇ ಇದ್ದಾಳೆ. ಮೊದಲು ಅವ್ರ ಮನೆ ಉಣ್ಕೊಂಡು ಓಡಾಡೋಳು, ಇವಾಗ ಪಾತ್ರೆ ಪಡ್ಗೆಲ್ಲ ತಂದವ್ರೆ, ಅಲ್ಲೇ ಉಮ್ತಾರೆ ಇವಾಗ, ಅಲ್ಲೇ ಮಾಡ್ಕೊಂಡು. ಈ ಮಾಮನೂ ಉಂಡೆ ಇಲ್ಲ, ಬರೀ ಅಲ್ಲಿ ಉಮ್ತಾ ಇರೋದೇನೆ. ನಾವು ಮಾಡಿಕ್ಲಿಲ್ಲ ಅಂತ ಹೇಳಿ ನಮ್ಮ ಮೇಲೆ ಮುಂಚ್ಕೊಂಡು ಉಂಡೆ ಇಲ್ಲ ಕಣತೆ ನೀನು ಊರಿಗೆ ಹೋದಾಗಿಂದನೂ. ಹೌದೇನು? ನನಗೆ ಗೊತ್ತಿರಲಿಲ್ಲಮ್ಮ. ತಡಿ ನೋಡ್ತೀನಿ. ಹಂಗೇನೆ ಅಬ್ಸರ್ವ್ ಮಾಡ್ತೀನಿ, ಸಿಗ ಬೀಳಲಿ ಅವಾಗ ಹೇಳೋದು. ಅಲ್ಲ ಬೋಲಿದ್ರಂತಾನೆ ಯಪ್ಪ, ಇಂಥವ್ಯಾತಕ್ಕೆ ಅವಳಿಗೆ ಯಾಕೆ ಒಟ್ಟು ಒಳ್ಳೇದು ಮಾಡಕ್ಕೆ ಹೋಗ್ತಾನೆ ಯಪ್ಪ? ಬೋಲು ಒಳ್ಳೆಳಲ್ಲ ಅವಳು. ನೋಡೋಕ್ಕೆ ಒಳ್ಳೆರಮ್ಮಂಗೆ ಕಾಣ್ತಾರೆ ಅಷ್ಟೇನೆ ಅವರು, ಬೋಲು ಒಳ್ಳೆಳಲ್ಲ ಅಂತೇಳಿ ಅವಾಗಲೇ ಗೊತ್ತಾಯ್ತು ನನಗೆ. ಅವ್ರು ಬಂದಾಗಲೇ ನೀನು.
ಅಯ್ಯಮ್ಮನ್ ಕಂಡ್ರೆ ಆಗಲ್ಲ ಮೊದಲೇ ನಮಗೆ. ಅವ್ರ ಮಂತಕ್ಕೆ ಯಾಕೆ ಹೋಗುತ್ತತ್ತು ಇವಪ್ಪ? ಬೋರ್ಲಿಲ್ಲ, ನಾನೆಲ್ಲ ಕೇಳ್ತೀನಿ, ಸುಮ್ಕಿರು.
ನೀನೇನು ಮಾತಾಡಕ್ಕೆ ಹೋಗ್ಬೇಡ, ಸುಮ್ಮನಿರ್ವೇದು. ಅತ್ತೆ ಎಲ್ಲನ ಕೇಳುತ್ತೆ. ಹೋಗೋದೆಲ್ಲ ನೋಡಿ ಅತ್ತೆ ನೀನೇ ಅಬ್ಸರ್ವ್ ಮಾಡಿ ನೀನೇ ಕೇಳು. ನೀನೇನು ಮಾತಾಡಬೇಡ, ಸುಮ್ಕಿರು. ಯಾಕೆ ಸುಮ್ಮನೆ ಏನಾರ ಮಾತಾಡಿದ್ರೆ ಮಾಮ ರೇಗುತ್ತೆ, ಯಾಕೆ ಬೇಕು? ಸುಮ್ಕಿರು, ನೀನೇನು ಮಾತಾಡಕ್ಕೆ ಹೋಗ್ಬೇಡ. ನಮ್ಮ ಮಾಮಗೆ ಗೊತ್ತಾಗೋದಿಲ್ವಿ? ಯಾರನ ಏನಂದಾರಪ್ಪ ನಮ್ಮನ್ನ ಊರಾಗೆ ನಮ್ಮ ಹೇಳಿ ಗೊತ್ತಾಗಲ್ವಿ? ಮಾತಾಡ್ಸೋದೇ ಇಲ್ಲ. ನಾನು ರಚಕಯ್ಯ ಏಟ್ ಮಾತಾಡ್ತೀವಿ. ನೀವಿಬ್ರು ನನ್ನ ಮಾತಿಗೆ ಬೆಲೆ ಕೊಡಲಿಲ್ಲ ಅಂತ ಹೇಳಿ. ಅಲ್ಲ, ನಾವು ಒಂದು ದಿವಸ ಎರಡು ದಿವಸ ಮಾಡಿಕ್ಕಿದೀವಿ, ದಿನ ಮಾಡಿಕ್ಬೇಕಂದ್ರೆ ಯಾರ ಕೈಲಾಗುತ್ತೆ?
ಅಲ್ಲ ಅಯ್ಯಮ್ಮ, ಇಲ್ಲಿ ಉಂಡೋಗಿರೋದೇ ಗೊತ್ತಿಲ್ಲ ನನಗೆ. ಇಲ್ಲಿ ಬಂದಿರೋದೇ ಗೊತ್ತಿಲ್ಲ. ನಮ್ಮ ಮನೆಗೆ ಬಡ್ಕಂತಾನೆ ಇರಲಿಲ್ಲ ಯಮ್ಮನ್ನ. ನನ್ಗೆ ಏನಾನ ಗೊತ್ತಿದ್ರೆ ಇಲ್ಲಿ ಎಲ್ಲೆಲ್ಲೂ ಕಾಲಿಕ್ಕಿಸ್ತಿರ್ಲಿಲ್ಲ.
ನಾವು ಫಸ್ಟ್ನೇ ದಿನ ಬಂತು, ಆವಾಗ ಮಾಡಿಕ್ರಮ ಅಂತು ಬಿಡು, ಇನ್ನೇನು ಇವತ್ತು ಬಂದವಳಲ್ಲ ಅಂತ ಹೇಳಿ ಮಾಡಿಕ್ಕಿದ್ವಿ. ಅವತ್ತು ತಿರ್ಗಾ ಇನ್ನೊಂದು ದಿವಸ ಬಂದ್ಲು, ಬಿಡತ್ತೆ ಇವತ್ತೊಂದಿನ ಉಣ್ತಾಳೇನು ಅಂತ ಒಂದು ದಿವಸ ಇಕ್ಕಿವಿ. ತಿರ್ಗಾ ಇನ್ನೊಂದು ದಿವಸ ಇಕ್ಕಿದ್ವಿ, ಇನ್ನೊಂದು ದಿವಸ ಮಾಡೋ ಅಂತ ಅಂತು ನಮ್ಮ ಮಾಮ. ಅದಕ್ಕೆ ನಾವು ಮಾಡಲ್ಲ ಅಂತೇಳಿ ನಾನು ಕೆಂಪು ಇಬ್ಬರು ಮಾಡಲ್ಲ ಅಂದ್ವಿ. ಅದಕ್ಕೇನೆ ಅವತ್ತಿಂದನೂ ಮಾತಾಡ್ಸಲ್ಲ. ಹಿಂಗೆ ಮಾಡ್ತೈತೆ ನೋಡತ್ತೆ, ಅಬ್ಸರ್ವ್ ಮಾಡು. ನೀನೊಂದು ಸ್ವಲ್ಪನ ಯಾಕೋ ನಮ್ಮ ಮಾಮಂದು ಜಾಸ್ತಿ ಆಗ್ತೈತೆ. ಸರಿ ಆಯ್ತು ಬಿಡು, ನೋಡ್ತೀನಿ ಅದೇ. ಮತ್ತೆ ಹೋಗ್ತೀನಲ್ಲ ಯಾವಾಗ ನಾನು ನೋಡ್ತೀನಿ.
ಯಮ್ಮ ಇಲ್ಲಿ ಬಂದವಳೆ ಅಂದ್ರೆ ಏನಿಲ್ಲ, ನಾನಂತೂ ಸುಮ್ಮನಿರ್ತಿರ್ಲಿಲ್ಲ.
ನಾನು ಹೇಳಿದ್ರೆ ಬೇರೆ ಗಲಾಟೆ ಆಗುತ್ತೆ ಅಂತ ಸುಮ್ಮನಾಗಿದ್ದೀನಿ. ಏನಿಲ್ಲ, ಬೈಕ್ ಬಂದಂಗೆ ಬೈದ್ಬಿಡ್ತಾನೆ ಹೋಗಿ. ಆ ಅಮ್ಮನೇನು ಬೇಕಾದ್ರೆ ಸೂರ್ಯ ಒದ್ಯ ಅಂತ ನೀವು ಓಟು ಯಾಕೆ ಬೇಕು, ಅವರು ಪೊಲೀಸ್ ಕಂಪ್ಲೇಂಟು ಅದು ಇದು ಅಂತ ಹೇಳಿ ಕೊಟ್ಬಿಡ್ತಾರೆ. ಒದ್ರೆ ಆಮೇಲೆ ಯಾಕೆ ಬೇಕು ಅಂತ ದೊಡ್ಡದಾಗಿ ಗಲಾಟೆ ಆಗುತ್ತೆ ಅಂತ ಸುಮ್ಮನಾಗಿದ್ದೀನಿ ಕಣತೆ. ಆ ಎಮ್ಮನೂ ಇಲ್ಲಿಗೆ ಬತ್ತಾಳೆ. ಮನೆಗೆ ಬತ್ತಾ ಹೋಗ್ತಾ ನಮ್ಮ ಮಾಮಂತ ಮಾತಾಡ್ತಾ ಸೇನಕ್ಕ ಇದ್ದಾಳೆ. ಅದಕ್ಕೇನೆ ನಾನು ಇವ್ರಿಗೂ ಹೇಳಿಲ್ಲ, ಅದಕ್ಕೆ ನಿನ್ಗೆ ಬಾ ಅಂತ ಹೇಳಿ ಫೋನ್ ಮಾಡಿ ಹೇಳಿದ್ದು. ಹೌದೇನು? ನನಗೆ ಗೊತ್ತೇ ಇರಲಿಲ್ಲಮ್ಮ. ನೋಡಿ ಯಪ್ಪ, ಇಂಥ ಮಾಡ್ಕೊಂಬಕ್ಕೆ ಮರ್ಯಾದೆ ಬೇಡವೆ ಯಪ್ಪನಿಗೆ? ಮರ್ಯಾದೆ ಗೆಟ್ಟಾನ ಅಲ್ಲ, ಎಂತ ಮಾಡ್ಕೊಳ ನೋಡು. ಅವಳು ಬೋಲು ಒಳ್ಳೆಳಲ್ಲ ಹೇಳು. ಓ ಭಾರಿ ಇದ್ದಾಳೆ, ಭಾರಿ ಇದ್ದಾಳೆ, ನಾನು ತಿಂತಾಳಲ್ಲ ಅವಳು. ಅದಕ್ಕೇನೆ ನಮ್ಮ ಅವಳು 1 ರೂಪಾಯಿ ಗಂಟೆನಿಗೆ ಲೆಕ್ಕ ಹಾಕೊಳ್ಳು. ಸಿಲ್ಲಿಂಗಣಗೆ ನೀರು ಬೀಳ್ದಾಗ ಎಂತೆಂತ ಮಾತು ಬೈದಿದ್ಲಂತೆ. ತಿರ್ಗಾ ಎದ್ದಾಗ ಮಾಮನ್ ಕರ್ಕೊಂಡು ಹೋಗಿದ್ಲಂತೆ ಏಳ್ಸಕ್ಕೆ. ಬಾರ ಕಿಟ್ಟು ಮಾವ ಅಂತಾಳೆ, ಮಾಮ ಅಂತ ಹೇಳ್ತಾಳೆ ನಮ್ಮ ಮಾಮನ್ನ. ಕಿಟ್ಟು ಮಾಮ ಕಿಟ್ಟು ಮಾಮ ಅಂತ ಕರೀತಾಳೆ. ನಮ್ಮ ಮಾಮ್ಗೆ ಈಟಾಗ್ಲಾಗುತ್ತಾಳೆ ಹಂಗಂತ ಕರಿತಿದ್ದಂಗೆ ಹಂಗೆ ಈಟಾಗ್ಲಾಗುತ್ತೆ.
ಇಷ್ಟು ಹೇಳಿದ್ರಲ್ಲ, ಗೊತ್ತಾಗೈತಲ್ಲ ಬಿಡ್ರಿ, ಇನ್ನು ನಾನೆಲ್ಲ ನೋಡ್ಕೊಂತೀನಿ. ಹ್ಞೂ, ಒಂದು ಈಟು ಹೇಳಿದ್ರಲ್ಲ, ನೀವು ಗೊತ್ತಿಲ್ಲ, ನೆನ್ನೆ ಸಿನ್ನ ಬಂದೆ, ನನಗೇನಮ್ಮ ಗೊತ್ತು? ನಾನು ಅಲ್ಗೋ ಅಂದ್ಕೊಂಡೆ, ಯಪ್ಪ ಯಾಕಿತ್ತೆ ಯಾವಾಗ್ಲೂ ಇತ್ತು ಹೋಗ್ತಾನಲ್ಲ, ಯಾಕ ಮಾತಾಡ್ಸಂಗಿಲ್ಲ? ನೆನ್ನೆ ಸಿಂದ ನೋಡಿದೆ, ನಿಮ್ಮನ್ನು ಮಾತಾಡಿಸ್ಲಿಲ್ಲ. ಯಾಕ ತತ್ತೋಗಿತ್ ಪತ್ತು ರಚ್ಚಮ್ಮ ಕೆಂಪಮ್ಮ ಅಂತ ಹೇಳ್ತಿದ್ದಾನು, ಯಾಕಪ್ಪ ಮಾತಾಡಿಸ್ಲಿಲ್ಲ ಅನ್ಕಂಡೆ. ಅದಕ್ಕೆ ಮಾತಾಡಿಸ್ತಿಲ್ಲ. ಹಾಂ, ಎಮ್ಮಗೆ ಮುದ್ದೆ ಮಾಡಿಕ್ಲಿಲ್ವಲ್ಲ ನೋಡಿ, ನಾನು ಎಷ್ಟು ಬೆಲೆ ಕೊಟ್ಟೆ, ನೀವು ನನಗೊಂದು ನಾನು ಹೇಳಿದ್ಕೊಂದು ಮುದ್ದೆ ಮಾಡಿಕ್ಲಿಲ್ವಲ್ಲ. ನಾನು ಎಮ್ಮಗೆ ಹೇಳಿದ್ದೀನಿ ಊಟಕ್ಕೆ ಬತ್ತಾಳೆ ಮಾಡಿಕ್ಬೇಕು ಅಂತಿಲ್ಲ, ಮಾಡಲ್ಲ ಅಂತ ನಾವು ಮಾಡಲಿಲ್ಲ. ಹ್ಞೂ, ಅಂತಳಿಗೇನು ಮಾಡಿಕ್ಕ ಅಂತ ಅದು ಬೇಡಪ್ಪ, ಬಡವ್ರ ಬಗ್ರಿಗೆ ಕೈಲಾಗ್ದಿಲ್ದಾರ್ಗಾದ್ರೆ ಮಾಡಿಕ್ಬೋದು ಅಂತ ಸೌಕತ್ತಿಗೆ ನಾವ್ಯಾಕೆ ಮಾಡಿಕ್ಬೇಕು? ನಾವು ಅದಕ್ಕೆ ಮಾಡಲ್ಲ ಅಂದ್ವಿ. ಸರಿಯಾಗಿ ಹೇಳಿದ್ರು, ಸುಮ್ಮನಿರಿ. ಹ್ಞೂ, ಏನು ಅಂತಳಿ ಮಾಡಿಕ ಅಂತದ್ದು ಏನು? ಹ್ಞೂ, ಏನು ಅವಳೇ ನಿಂದ್ಲಾಳಲ್ಲ ಮುಂದ್ಲಾಳಲ್ಲ, ಏನು ಊರಾಳಲ್ಲ, ಏನಪ್ಪ ಏನು ತಡ ಇಲ್ಲ ಇದ್ಲು ಅಂಬಕ ಅವಳಿಂದ ನೆನ್ನೆ ಮೊನ್ನೆ ಬಂದಿರೋಳಿಗೆ ಅವಳಿಗೆ ಯಾಕೆ ಮಾಡಿಕ್ಬೇಕು? ಹ್ಞೂ, ಮಾಡಿಕ್ಬೇಡ್ರಿ. ಏನು ಏನು ಕುಂಟೆಲ್ಲ ಕೊಳ್ಡೆಲ್ಲ ಮಾಡ್ಕೊಂಡು ತಿನ್ಲಣ, ಅವಳಿಗೆ ಯಾಕೆ ಮಾಡಿಕ್ಬೇಕಾಗಿತ್ತು? ಹಂಗಂತಲೇನೆ ಕಣತೆ ನಾವು ಸುಮ್ಮನಾಗಿದ್ದು, ನಾವು ಮಾಡಲ್ಲ ಅಂತೇಳಿ ನಾವು ಅದಕ್ಕೆ ವಾದ ಮಾಡಿದ್ದು. ನಾವಂತೂ ಮಾಡಲ್ಲ ಕಣ್ಮಮ್ಮ, ಇಬ್ಬರು ಮಾಡಲ್ಲ ಅಂತೇಳಿ ನಾವಿಬ್ಬರು ವಾದ ಮಾಡಿದ್ವಿ. ಹ್ಞೂ, ಅದಕ್ಕೇನೆ ಆಯಮ್ಮ ಹೆಂಗ ಹಂಗೇನೆ ಬೈಕಂಡ್ಲಂತೆ. ಹ್ಞೂ, ನಿನ್ನ ಸೊಸೆರು ಒಳ್ಳೆಯರಲ್ಲಪ್ಪ ಅಂತೇಳಿ ಬೈಕಂಡ್ಲಂತ ನಮ್ಮ ಮಾಮನ ತಾಯಿ. ಅದಕ್ಕೇನೆ ನಮ್ಮ ಮಾಮ ಮಾತಾಡಿಸ್ದಂಗಾಗೈತಿ. ನಮ್ಮ ಮಾಮಗೂ ನಮಗೂ ತಂದಿಕ್ಕಳ ಅವಳು. ಹ್ಞೂ, ಒಳ್ಳೆಯಳಲ್ಲ ಅವಳು, ಎಮ್ಮರಿ ಅಂತಾಳೆ ಅವಳು, ಒಳ್ಳೆಯಳಲ್ಲ ಸಾವುಕಾತಿ, ಬರೀ ಮಾತಾಗೇನೆ ಮರಳು ಮಾಡ್ತಾಳೆ ಯಾರ್ಗಾನ ಆಗ್ಲವಳು. ಹೌದೇನು? ನನಗೆ ಗೊತ್ತಿರಲಿಲ್ಲ. ನಾನು ಅವತ್ತೇ ಬರೋಣ ಅಂತ ಹೊರಟ್ನಮ್ಮ. ನಮ್ಮ ಅಣ್ಣಯ್ಯ ಬಿಡ ಮತ್ತ ಹೋಗ್ಮಂತೆ ಅಂತಂದ. ಅದಕ್ಕೆ ನಾನು ಸುಮ್ಕಾದೆ. ನಾನು ನಾಳೆನೇ ಶನಿವಾರ ಭಾನುವಾರಲೇ ಬರ್ತಿದ್ದೆ. ಹ್ಞೂ, ಅದಕ್ಕೆ ಸುಮ್ಕಾಗ್ಬಿಟ್ಟೆ. ಅಯ್ಯೋ ದೇವ್ರೆ, ನನಗೆ ಹಿಂಗಂಬದು ಗೊತ್ತೇ, ನಾನು ಮುಂದಾಗಲೇ ಬಂದ್ಬಿಡ್ತಿದ್ದೆ. ತಡಿ ನೋಡ್ತೀನಿ, ಅಬ್ಸರ್ವ್ ಮಾಡ್ತೀನಿ, ನನ್ನ ಕೈ ಸಿಕ್ಕ ಬೀಳಿ ಹೋಗಿ ಮಾತಾಡ್ತಾ ಕುತ್ಕೊಂಡಿರ್ಲಿ, ಯಾವಾಗ ಹೇಳ್ತೀನಿ. ನೀನು ಯಾಕಪ್ಪ ಇಲ್ಲಿ ಬತ್ತಿ ಆಗ್ಲಲ್ಲ, ಸುಮ್ಮನೆ ಬಾ ಮುಚ್ಕೊಂಡು ಮಂತಕ್ಕೆ ಅಂತ ಹೇಳ್ತೀನಿ. ಹ್ಞೂ, ಮತ್ತೆ ಯಾರನ್ನ ಕಂಡರೆ ಏನಂತಾರೆ? ಹಾಂ, ದೊಡ್ಡಸ್ಕೆ ಇರೋರು ಅಂತಾರನ್ನೆಲ್ಲ, ಸಣ್ಣ ಜನನೆಲ್ಲ ಮಾತಾಡಿಸ್ಬಾರ್ದು, ಸೌಕಾತಿ ಅಂತ ಹೇಳಿ ಬರೀ ಸೌಕಾತಿ ಅಂತ ಮಾತಾಡ್ಸಿ. ಹ್ಞೂ, ಏನು ಅಂತಾಳೆ ನೀನು ಮಾತಾಡಿಸ್ತಿಲ್ದಂತದ, ಒಳ್ಳೆಳಲ್ಲ ಅವಳು. ನಮ್ಮ ಮಾಮನ್ ಕರ್ಕೊಂಡು ಹೋಗಿದ್ಲಂತೆ ಸಿದ್ಲಿಂಗಣ್ಣವ್ರ ಮಂತಕ್ಕೆ. ಹ್ಞೂ, ಆ ಸಾವ್ಕಾತಿ ನಮ್ಮ ಮಾಮನ್ನ ಮಾತನಾಗೆ ಮರಳು ಮಾಡ್ಕೊಂಡು ಅದಕ್ಕೂ ಇದಕ್ಕೂ ಕಿಟ್ಟಣಯ್ಯ ಬಾ ಬಾ ಅಂತ ಹೇಳಿ ಮಾತಾಡ್ಕೊಂಡು ನಮ್ಮ ಮಾಮಗೊಂದು ಸ್ವಲ್ಪ ನಾಯಸ್ ಹೊಡ್ಕೊಂಡು ಕಿಟ್ಟ ಮಾಮ ಅಂತ ಅನ್ಕೊಂಡು ಐದಾಳೆ. ಹ್ಞೂ, ನಮ್ಮ ಅತ್ತಿರ್ಲಿಲ್ಲ, ನೆನ್ನೆಸ್ ಬಂದೈತೆ ನೆನ್ನೆ ದಿನ ಬೈನಾಗ. ಅದಕ್ಕೆ ಹೇಳಿದೀವಿ, ಹಿಂಗೆ ಐತ್ ಕಣತೆ, ಎಲ್ಲ ಅಬ್ಸರ್ವ್ ಮಾಡು ನೀನು ನಮ್ಮ ಮಾಮನ ಸೌಕಾತಿಗೂ ಅಂತ ಹೇಳಿ ಹೇಳಿದೀವಿ ಇಬ್ಬರಳನು. ಹ್ಞೂ, ವೇದಿಗೆ ಹೇಳಿರ್ಲಿಲ್ಲ ನಾವು, ದೊಡ್ಡದಾಗ ಗಲಾಟೆ ಆಗುತ್ತೆ ಹಾಕ್ಬೇಕು, ಅವ್ನು ಏನಿಲ್ಲ ಸೂರ್ಯ ಒಯ್ದು ಬೈದು ಬಿಡ್ತಾನೆ, ಇಲ್ಲಾಂದ್ರೆ ಅವ್ನೇನು ಸಿಟ್ಟು ಬಂದ್ರೆ ಒಯ್ದು ಬಿಡ್ತಾನೆ. ಅದಕ್ಕೆ ನಾವು ಸುಮ್ಮನೆ ಯಾಕೆ ಗಂಡಸ್ರಿಗೆ ದೊಡ್ಡ ದೊಡ್ಡದಾಗ ಜಗಳ ಆಗುತ್ತೆ ಅಂತೇಳಿ ಹೇಳಿಲ್ಲ. ಸದ್ಯಕ್ಕೆ ನಮ್ಮ ಅತ್ತಿಗೆ ವಿಷಯ ತಿಳಿಸಿದ್ವಿ. ಹೆಂಗಸ್ರು ಹೆಂಗಸ್ರು ಹೆಂಗು ದಡಿರು ನಡೀತೈತಿ, ಹೆಂಗಸ್ರು ಮೇಲೆ ಗಂಡಸ್ರು ಏನಾದರೂ ಕೈ ಮಾಡಿದ್ರೆ ತುಂಬ ತಪ್ಪಾಗುತ್ತೆ. ಅದಕ್ಕೇನೆ ಯಾಕೆ ಬೇಕು ನಮ್ಮ ವೇದ ಸಿಟ್ಟು ನಾನು ಅಂತ ವೇದಂತಾಗ ಏನು ಹೇಳಕ್ಕೆ ಹೋಗಲಿಲ್ಲ, ವೇದು ದೇವಂತಾಗ ಏನು ಹೇಳಕ್ಕೆ ಹೋಗಿಲ್ಲ. ನಮ್ಮ ಅತ್ತೆನೂ ಬೇಕಾದ್ರೆ ಅವರು ಹೆಂಗಸ್ರು ಹೆಂಗಸ್ರು ಹೆಂಗಾದ್ರೂ ಜುಟ್ಟು ಜುಟ್ಟು ಇಟ್ಕೊಂಡು ಒಯ್ದಾಡ್ಲೇಳು. ಹ್ಞೂ, ಅದೊಂಥರ ಗಂಡಸ್ರಿಗೆ ಹೇಳಿದ್ರೆ ಒಂಥರ ಆಗುತ್ತೆ ಅಂತೇಳಿ ಅದಕ್ಕೆ ನಾವು ಹುಡುಗರು ಬೇರೆ ಇದ್ದಾವೆ ಸಣ್ಣ ಮಕ್ಳು, ಹುಡುಗನ ಕಟ್ಕೊಂಡು ನಾವು ಯಾಕೆ ಗಲಾಟೆ ಮಾಡಕ್ಕೆ ಹೋಗೋಣ ಅಂತೇಳಿ ನಾವು ಸುಮ್ಮನಾಗಿದ್ದೀವಿ. ಅದಕ್ಕೆ ನಮ್ಮ ಅತ್ತೆಗೆ ಹೇಳಿದೀವಿ. ಬಂದಿತ್ತು ನಮ್ಮ ಅತ್ತೆ, ಅತ್ತೆ ಹಿಂಗಾಯ್ತು ಕಣತ್ತೆ ಅಂತ. ನಮ್ಮ ಅತ್ತೆ ಕೈಗೇನೋ ಸಿಗಿ ಬೀಳಬೇಕು, ಅವಾಗಿರೋದು. ನೋಡ್ತಾ ಇರ್ರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.